ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನು ಪೂರ್ಣಿಮಾ. ಇವತ್ತು ಒಂದು ಡೈಲಿ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಒಂದು ತುಂಬಾ ಡಿಫ್ರೆಂಟ್ ಆದಂಥ ಒಂದು ವ್ಲಾಗ್. ಈ ವ್ಲಾಗ್ನ ಎಂಡ್ ತನಕ ನೋಡಿ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. hassan ಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಅಂತ ನಾನು ಒಂದು ವ್ಲಾಗಲ್ಲಿ ಹೇಳಿದ್ದೆ. ತುಂಬ ಮಳೆ ಬರ್ತಾ ಇದೆ, ಬಟ್ಟೆಗಳು ಕೂಡ ಒಣಗ್ತಾ ಇಲ್ಲ, ತುಂಬ ಫಜೀತಿ ಅಂತಲೇ ಹೇಳ್ಬೋದು. ಸ್ವಲ್ಪ ಬಟ್ಟೆಗಳನ್ನು ಮನೆ ಒಳಗಡೆ ಹಾಕಿದ್ದೀನಿ, ಇನ್ನು ಸ್ವಲ್ಪ ಬಟ್ಟೆಗಳನ್ನು ಹೊರಗಡೆ ಕೂಡ ಹಾಕಿರುವಂಥದ್ದು. ಇನ್ನೂ ಮಳೆ ಬರ್ತಾನೆ ಇದೆ, ನೋಡ್ತಾ ಇದ್ದೀರಲ್ವಾ ಎಷ್ಟು ಮಳೆ ಇದೆ ಅಂತ. ಹಾಗೆ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಮಳೆ ಬರ್ತಾನೆ ಇತ್ತು. ಹಾಗೆ ಮಠಕ್ಕೆ ಕೂಡ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಸ್ವಲ್ಪ ಮಳೆ ನಿಂತ ಮೇಲೆ ಹೋಗಬೇಕು. ಸಡನ್ನಾಗಿ ನನ್ನ ಫ್ರೆಂಡ್ ಕೂಡ ಫೋನ್ ಮಾಡಿದ್ಲು, ನಾನು ಬೆಂಗಳೂರಿಂದ ಬಂದಿದ್ದೀನಿ ಅಂತ. ನನಗೆ ಕೇಳಿ ತುಂಬಾ ಖುಷಿಯಾಯಿತು. ಸೊ ಮೀಟ್ ಮಾಡೋಣ ಅಂತ ಅಂದ್ಕೊಂಡೆ. ಗುರುವಾರ ತುಂಬ ಮಳೆ ಕೂಡ ಬರ್ತಾಯಿತ್ತು. ಸ್ವಲ್ಪ ಮಳೆ ನಿಂತ ಮೇಲೆ ಹೋಗಬೇಕು ಅಂತ ಅಂದ್ಕೊಂಡೆ. ಫ್ರೆಂಡ್ ಕೂಡ ಬರ್ತೀನಿ ಅಂತ ಹೇಳಿದ್ಲಲ್ಲ, ಅವಳಿಗೂ ರಾಯರ ಮಠದ ಹತ್ರನೇ ಬರೋಕ್ಕೆ ಹೇಳಿದ್ದೆ. ಅವಳು ಈ ಮಠ ನೋಡಿರಲಿಲ್ಲ, ಹಾಗಾಗಿ ಇದೇ ಮಠಕ್ಕೆ ಬಾ ಅಂತಲೇ ನಾನು ಕರೆದೆ. ಅವಳು ಎಮ್ ಜಿ ರೋಡಲ್ಲಿರುವಂಥ ರಾಯರ ಮಠಕ್ಕೆ ಹೋಗೋಕ್ಕೆ ರೆಡಿಯಾಗಿದ್ಲು. ಬೇಡ, ನಿಮ್ಮ ಮನೆ ಹತ್ರನೇ ಒಂದು ರಾಯರ ಮಠ ಇದೆ, ಅಲ್ಲಿಗೆ ಬಾ, ಮೀಟ್ ಮಾಡೋಣ ಅಂತ ನಾನು ಹೇಳಿದೆ. ಅವಳು ಸ್ವಲ್ಪ ಹೊತ್ತಾದ ಮೇಲೆ ಅಲ್ಲಿಗೆ ಕೂಡ ಬಂದಳು. ಗುರುಪೂರ್ಣಿಮಾ ಪ್ರಯುಕ್ತ saibaba ಮಂದಿರದಲ್ಲಿ ಮಹೋತ್ಸವ ಕೂಡ ನಡೀತಾ ಇತ್ತು. ಅಲ್ಲಿಗೆ ಹೋಗಬೇಕು ಅಂತ ನಾವಿಬ್ಬರು ಮಾತಾಡ್ಕೊಂಡಿದ್ವಿ. ಮೊದಲು ರಾಯರ ಮಠಕ್ಕೆ ಹೋಗಿ ಆಮೇಲೆ ಸಾಯಿ ಮಂದಿರಕ್ಕೆ ಹೋಗೋಣ ಅಂತ ಮಾತಾಡ್ಕೊಂಡಿದ್ವಿ. ಮೊದಲು ಈಗ ಬೃಂದಾವನದ ದರ್ಶನವನ್ನು ಕೂಡ ನಿಮಗೆ ಮಾಡಿಸ್ತಾ ಇದ್ದೀನಿ. ಅಲಂಕಾರ ಅಂತೂ ತುಂಬಾ ಚೆನ್ನಾಗಿತ್ತು. ಮಠಕ್ಕೆ ಹೋದಾಗ ಯಾವಾಗಲೂ ಖುಷಿ ಆಗ್ತಾಯಿತ್ತು. ಆದರೆ ಈ ಸಲ ಅಂತೂ ತುಂಬಾ ಬೇಜಾರಾಯಿತು. ಅದಕ್ಕೂ ಒಂದು ರೀಸನ್ ಇದೆ, ಮತ್ತೆ ನಾನು ಯಾವಾಗಾದರೂ ಶೇರ್ ಮಾಡ್ತೀನಿ. ಸೊ ಮಠದ ಮ್ಯಾನೇಜರ್ ಜೊತೆ ಒಂದು ಫೋಟೋನ ತಗೊಂಡೆ. ಅಂತೂ ನನಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಇವರನ್ನಂತೂ ನನ್ನ ಲೈಫಲ್ಲೇ ಮರೆಯೋಕ್ಕಾಗಲ್ಲ. ರಾಯರ ಮಠದಿಂದ ಸಾಯಿ ಮಂದಿರ ತುಂಬಾ ಹತ್ತಿರ ಆಗುತ್ತೆ. ಇವಾಗ ಮಠದಿಂದ ನಾವು ಸಾಯಿ ಮಂದಿರಕ್ಕೆ ಬಂದಿದ್ದೀವಿ. ನೋಡ್ತಾ ಇದ್ದೀರಲ್ವ ಎಷ್ಟು ರಶ್ ಇತ್ತು ಅಂತ. ದರ್ಶನ ಕೂಡ ಆಗಲಿಲ್ಲ, ತುಂಬ ರಶ್ ಇತ್ತು. ಹೊರಗಡೆನೆ ಕೈ ಮುಗಿದು ಬಂದಿದ್ದಾಯಿತು. ಅವತ್ತಿನ ಅಲಂಕಾರ ಹೇಗಿತ್ತು ಅಂತ ನಿಮಗೂ ಕೂಡ ದರ್ಶನ ಮಾಡಿಸ್ತಾ ಇದ್ದೀನಿ ನೋಡಿ. ಬಾಬಾ ಅವರ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ಸ್ವಲ್ಪ ಹತ್ತಿರದಲ್ಲೇ ಒಂದು ಬೇಕ್ರಿ ಇತ್ತು. ಅಲ್ಲಿಗೆ ಬಂದು ಸ್ವಲ್ಪ ಹೊತ್ತು ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ. ನನ್ನ ಫ್ರೆಂಡು ಮನು ಅಂತ, ಇವಳ ನನ್ನ friendship ಸುಮಾರು ಇಪ್ಪತ್ತು ವರ್ಷದ್ದು ಅಂತಲೇ ಹೇಳ್ಬೋದು. ಅವಾಗಿನಿಂದ ಇವಾಗಿನವರೆಗೂ ನಮ್ಮಿಬ್ಬರು friendship ಹಾಗೇ ಇದೆ. ಅವಳು hassan ಅವಳೇ, ಅವರಪ್ಪ ಮತ್ತು ನಮ್ಮಪ್ಪ ಕೂಡ ಫ್ರೆಂಡು. ಇವಳು ನನ್ನ ಕ್ಲೋಸ್ ಫ್ರೆಂಡ್ ಮನು ಅಂತ.
ಮನು ಇವಾಗ ಇರೋದು ಬೆಂಗಳೂರಲ್ಲಿ. ಅವಳು hassan ಗೆ ಬಂದಿದ್ಲು, ಸಡನ್ನಾಗಿ ಫೋನ್ ಮಾಡಿದ್ಲು. ಹಾಗಾಗಿ ಮತ್ತೆ ನಾವಿಬ್ಬರು ಮೀಟ್ ಮಾಡಿದ್ವಿ. ನಾವು ಮೀಟ್ ಮಾಡಿದ್ದು ಗುರುವಾರ. ಒಂದು ವಾರ ಆಯಿತು ನಾನು ಮನು ಮೀಟ್ ಮಾಡಿ, ಬಟ್ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ನಾನು ಬ್ಯುಸಿ ಇದ್ದೆ, ಹಾಗಾಗಿ ಇವಾಗ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನನ್ನ ಮನು friendship ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ನಿಜಕ್ಕೂ ಹೈಸ್ಕೂಲಲ್ಲೇ ಅವಳನ್ನು ನೋಡಿದ್ದು. ನಾನು ಅವಳು ಒಂದೇ ಸ್ಕೂಲಲ್ಲೇ ಓದಿದ್ದು. ನಾನು ಎ ಸೆಕ್ಷನ್, ಅವಳು ಬಿ ಸೆಕ್ಷನ್ನು. ಕಾಲೇಜಿಗೆ ಸೇರಿಕೊಂಡಾಗ ಆವಾಗ ನಾನು ಮನು ತುಂಬಾ ಫ್ರೆಂಡ್ ಆಗಿದ್ದು ಅಂತ ಹೇಳ್ಬೋದು. ಅವಾಗಿನಿಂದ ಇವಾಗಿನವರೆಗೂ ನಮ್ಮ friendship ಹಾಗೇ ಇದೆ, ಮುಂದೆನೂ ಹಾಗೆ ಇರಬೇಕು ಅಂತಲೇ ನಾನು ಬಯಸ್ತೀನಿ. ಆವಾಗ ಹೇಗಿತ್ತೋ ಇವಾಗ್ಲೂ ನಮ್ಮ friendship ಹಾಗೇ ಇದೆ. ನನಗೆ ತುಂಬಾ ಖುಷಿ ಇದೆ. ಮನು ಕಂಡ್ರಂತೂ ಪ್ರತಿಯೊಬ್ರಿಗೂ ತುಂಬಾ ಇಷ್ಟ. ಬೇಗನೆ ಎಲ್ಲರ ಜೊತೆ ಮಿಂಗಲ್ ಆಗಿಬಿಡ್ತಾಳೆ ಅವಳು. ಅವಳನ್ನು ಕಂಡ್ರೆ ಪ್ರತಿಯೊಬ್ಬರೂ ಇಷ್ಟಪಡ್ತಾರೆ. ಕಾಲೇಜಲ್ಲೇ ಆಗಿರ್ಬೋದು, ಮನೆಯಲ್ಲೇ ಆಗಿರ್ಬೋದು. ನಮ್ಮನೇಲೂ ಅಷ್ಟೇ ಮನು ಕಂಡ್ರೆ ತುಂಬ ಇಷ್ಟ. ನಮ್ಮಪ್ಪ ಅಂತೂ ಅವಳನ್ನು ಮಗಳೇ ಅಂತಲೇ ಕರೆಯೋರು. ನಮ್ಮಪ್ಪ ಮತ್ತು ಅವರಪ್ಪ ಕೂಡ ಫ್ರೆಂಡ್ಸು. ನಮ್ಮ ಶಾಪ್ ಹತ್ರನೇ ಅವ್ರ ಮನೆ ಇತ್ತು. ಅವರಪ್ಪ ಕೂಡ ಬಂದು ನನ್ನನ್ನು ಮಾತಾಡಿಸ್ಬಿಟ್ಟೆ ಹೋಗ್ತಾಯಿದ್ರು. ನನಗೆ ತುಂಬ ಚೆನ್ನಾಗಿ ನೆನಪಿದೆ. ನನ್ನನ್ನು ಕಂಡ್ರೆ ತುಂಬ ಇಷ್ಟ ಅವ್ರಿಗೂ ಕೂಡ. ನಾನು ತುಂಬ ಲಕ್ಕಿ ಅಂತಲೇ ಹೇಳ್ತೀನಿ, ಯಾಕೆಂದರೆ ಮನು ಅಂತ ಫ್ರೆಂಡು ನನಗೆ ಸಿಕ್ಕಿರೋದು. ನನ್ನ ಪ್ರತಿ ಕಷ್ಟ ಸುಖದಲ್ಲಿ ಅವಳು ಯಾವಾಗಲೂ ನನ್ನ ಜೊತೆ ಇರ್ತಾಳೆ. ಹಾಗಾಗಿ ನನಗೆ ಅವಳು ಕಂಡ್ರೆ ತುಂಬ ಇಷ್ಟ. ಲಾಸ್ಟ್ ಟೈಮ್ hassan ಗೆ ಬಂದಾಗ ಕೂಡ ಮೀಟ್ ಮಾಡಿದ್ದೆ, ಬಟ್ ಹೊರಗಡೆ ಎಲ್ಲೂ ಹೋಗೋಕ್ಕಾಗಿರಲಿಲ್ಲ. ಈ ಸಲ ರಾಯರ ಮಠಕ್ಕೆ ಹೋಗಿ ಹಾಗೆ ಸ್ವಲ್ಪ ಟೈಮನ್ನು ಸ್ಪೆಂಡ್ ಮಾಡಿದ್ವಿ. ತುಂಬಾ ಖುಷಿ ಆಯಿತು. ಅವ್ರ ಅಕ್ಕನ ಮಗಳು ಕೂಡ ಬಂದಿದ್ಲು ವಿನುತಾ, ಅವಳನ್ನು ಮೀಟ್ ಮಾಡಿ ತುಂಬಾ ಖುಷಿ ಆಯಿತು. ಮನು ಸಿಕ್ಕಿದ್ದು ಒಂದು ಸ್ವೀಟ್ ಮೆಮೊರಿ. ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡಿಕೊಂಡೆ. ಇವಳ ಬಗ್ಗೆ ಹೇಳಬೇಕು ಅಂತ ಅನ್ನಿಸ್ತು, ಹಾಗಾಗಿ ಈ ವಿಡಿಯೋಲಿ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ನನಗೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ಬೇರೆ ದಿನದ ವ್ಲಾಗು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಎರಡು ಮೂರು ದಿನದ ವ್ಲಾಗ್ನ ಒಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇರುವಂಥದ್ದು. ಮೆಂತ್ಯ ಸೊಪ್ಪನ್ನು ತಂದಿದ್ದು ತುಂಬ ಫ್ರೆಶ್ ಆಗಿತ್ತು, ಹಾಗಾಗಿ ಮೆಂತ್ಯ ಸೊಪ್ಪನ್ನು ತೊಗೊಂಬಂದಿದ್ದು. ಮೆಂತ್ಯ ಮತ್ತು ಪಾಲಕನ್ನ ನಾವು ಜಾಸ್ತಿ ಯೂಸ್ ಮಾಡ್ತೀವಿ, ತುಂಬ ಒಳ್ಳೆಯದಲ್ವ. ಹಾಗಾಗಿ ಮೆಂತ್ಯ ಸೊಪ್ಪಿನ ಬಾತ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ಆ ರೆಸಿಪಿನ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ಇವಾಗ ಸೊಪ್ಪೆಲ್ಲ ಬಿಡಿಸಿ ಕವರ್ಗೆ ಹಾಕಿ ಇಟ್ಟಿದ್ದೀನಿ. ನೆಕ್ಸ್ಟು ಇವತ್ತು chapati ಮತ್ತು tomato gojju ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಟೈಮ್ ಆಗಲೇ ಎಂಟು ಐದು ಆಗ್ತಾಯಿದೆ. ಇವಾಗ ನಾನು ಕಿಚನ್ ಕಡೆ ಹೋಗಬೇಕು. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಬರ್ತಾಯಿತ್ತು, ಅದನ್ನೇ ನೋಡಿಕೊಂಡೆ ನಾನು ಕೆಲಸ ಮಾಡ್ಕೊಂಡಿದ್ದು. ಸಾಮಾನ್ಯವಾಗಿ ಏಳು ಗಂಟೆಯಿಂದನೇ ನಾನು ಸೀರಿಯಲ್ಸ್ ನೋಡ್ತೀನಿ ಫ್ರೀ ಇದ್ದಾಗ. ನಾನು ಕೆಲಸ ಮಾಡ್ತಾ ಇದ್ನಲ್ಲ, ಹಾಗಾಗಿ ನನ್ನ ಹಸ್ಬೆಂಡ್ ಕೂಡ ಇವಾಗ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಅವರು ಯಾವಾಗಲೂ ಹೆಲ್ಪ್ ಮಾಡಿಕೊಡ್ತಾರೆ, ಕೆಲಸ ಜಾಸ್ತಿ ಆಗುತ್ತೆ ಅಂತ. ಮನೆ ಅಂದಮೇಲೆ ಒಬ್ರಿಗೊಬ್ರು ಹೆಲ್ಪ್ ಮಾಡಿದ್ರೇ ಚೆನ್ನಾಗಿರುತ್ತೆ.
ಇವಾಗ tomato gojju ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸನ್ನು ತೊಗೊಂಡಿರೋದು ಅಂತ ತೋರಿಸ್ತೀನಿ. ಒಂದು ದೊಡ್ಡ ಸೈಜಿನ ಈರುಳ್ಳಿನ ಕಟ್ ಮಾಡಿ ಇಟ್ಟಿರುವಂಥದ್ದು, ಹಾಗೆ ಐದು ಹಸಿಮೆಣಸಿನಕಾಯಿ ಮತ್ತು ಕರಿಬೇವು, ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿರುವಂಥದ್ದು. ಇನ್ನು tomato gojju ಮಾಡೋಕ್ಕೆ ಟೊಮೆಟೊ ಬೇಕೇ ಬೇಕು, ಮೇನ್ ಇಂಗ್ರೀಡಿಯೆಂಟ್ಸ್ ಅದೇನೇ ಅಲ್ವಾ. ಐದು ಮೀಡಿಯಮ್ ಸೈಜಿನ ಟೊಮೆಟೊನ ಈ ರೀತಿ ಕಟ್ ಮಾಡಿ ಇಟ್ಟಿರುವಂಥದ್ದು. chapati ಮಾಡಬೇಕು, ಹಿಟ್ಟನ್ನು ಕೂಡ ಕಲಸಿ ಇಟ್ಟಿದ್ದೀನಿ. ಇವಾಗ tomato gojju ಮಾಡೋಕ್ಕೆ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಎಣ್ಣೆಯನ್ನು ಕೂಡ ಹಾಕಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿಯಾಗಿದೆ, ಇವಾಗ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ನಾವು ಯಾವ ರೀತಿ ಟೊಮೆಟೊ ಗೊಜ್ಜನ್ನ ಮಾಡ್ತೀವಿ ಅಂತ ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಜನ ರೆಸಿಪಿನ ಕೇಳ್ತಾಯಿದ್ರು, ಹಾಗಾಗಿ ಇವತ್ತು ರೆಸಿಪಿನ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಕರಿಬೇವು ಇದಿಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆಯಲ್ಲಿ ಇದು ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು ಅಂತ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಹಾಕೋದ್ರಿಂದ ಈರುಳ್ಳಿ ಚೆನ್ನಾಗಿ ಫ್ರೈ ಆಗುತ್ತೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಇವಾಗ ಇದಕ್ಕೆ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಹಾಕಿಬಿಟ್ಟು ಒಂದು ಸಲ ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ಇದಕ್ಕೇ ನಾವು ಸ್ವಲ್ಪ ಉಪ್ಪು ಮತ್ತು ಅರಿಶಿಣದ ಪುಡಿನ ಹಾಕ್ಕೊಂಡಿದ್ದೀನಿ. tomato gojju ತುಂಬ ಚೆನ್ನಾಗಿ ಬರಬೇಕು ಅಂದರೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ನಾವು ಇದಕ್ಕೆ ಹಾಕಲೇಬೇಕು. ಅದೇನು ಅಂದರೆ ಸಾಂಬಾರು ಪೌಡರು. ಸಾಂಬಾರು ಪೌಡರ್ ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ನಾವಂತೂ ಇದನ್ನು ಮಿಸ್ ಮಾಡ್ದಲೇ ಹಾಕೇ ಹಾಕ್ತೀವಿ. ಆಲ್ರೆಡಿ ನಾವು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡಿರ್ತೀವಿ ಅಲ್ವಾ, ಖಾರ ಎಷ್ಟು ಬೇಕು ಅಂತ ನೋಡ್ಕೊಂಡ್ಬಿಟ್ಟು ನಾವು ಸಾಂಬಾರು ಪುಡಿನ ಹಾಕ್ಕೋಬೇಕು. ಇಲ್ಲಾಂದರೆ ಖಾರ ಜಾಸ್ತಿ ಆಗಿಬಿಡುತ್ತೆ. ಇಲ್ಲಾಂದರೆ ಮೊದಲೇ ನಾವು ಹಸಿಮೆಣ್ಸಿನ್ಕಾಯಿನ ಹಾಕ್ತೀವಲ್ಲ, ಆವಾಗ ಕಡಿಮೆ ಹಾಕ್ಕೊಂಡು ಬೇಕಾದ್ರೆ ಸಾಂಬಾರು ಪೌಡರ್ನೇ ಜಾಸ್ತಿ ಹಾಕ್ಕೋಬೋದು. ಖಾರ ಎಷ್ಟು ಉಪಯೋಗಿಸ್ತೀರಾ ಅಷ್ಟು ನೋಡ್ಕೊಂಬಿಟ್ಟು ನೀವು ಮೆಣಸಿನ್ಕಾಯಿ ಆಗಲಿ ಅಥವಾ ಸಾಂಬಾರು ಪುಡಿನ ಹಾಕಿದ್ರೆ ಆಗುತ್ತೆ. tomato gojju ಆಲ್ರೆಡಿ ಕುದೀತಾ ಇತ್ತು, ಅದಕ್ಕೇ ಇವಾಗ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಟಿದ್ವಲ್ಲ ಅದನ್ನು ಕೂಡ ಹಾಕಿದ್ದೀನಿ. ಹಾಕಿ ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ tomato gojju ರೆಡಿ ಆಗುತ್ತೆ. ತುಂಬಾ ಸಿಂಪಲಾಗಿ ಮಾಡುವಂಥ tomato gojju ಒಂದ್ಸಲ ನೀವು ಕೂಡ ಟ್ರೈ ಮಾಡಿ, ನಿಮಗೂ ಖಂಡಿತ ಈ ರೆಸಿಪಿ ಇಷ್ಟ ಆಗುತ್ತೆ. ಈ ಒಂದು ಟೊಮೆಟೊ ಗೊಜ್ಜನ್ನ chapati ಜೊತೆ, ರೊಟ್ಟಿ ಹಾಗೆ ಅನ್ನದ ಜೊತೆ ಕೂಡ ನೀವು ಉಪಯೋಗಿಸ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಈ ಒಂದು ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. tomato gojju ಮಾಡಾಯಿತು, ಇವಾಗ chapati ಮಾಡ್ತಾಯಿದ್ದೀನಿ. ನಾವು ಉತ್ತರ ಕರ್ನಾಟಕದವರಲ್ವ, ಹಾಗಾಗಿ ಎರಡು ಪತ್ರ chapati ಯನ್ನು ಮಾಡೋದು ತುಂಬ ಚೆನ್ನಾಗಿರುತ್ತೆ, ತುಂಬ ಸಾಫ್ಟಾಗಿ ಬರುತ್ತೆ. ಹಾಗಾಗಿ ನನಗೆ ಈ chapati ತುಂಬ ಇಷ್ಟ ಆಗುತ್ತೆ. ಅಂದರೆ ತ್ರೀ ಫೋಲ್ಡ್ದು ತುಂಬ ಇಷ್ಟ ಆಗುತ್ತೆ. ಇದು ಟೂ ಫೋಲ್ಡ್ chapati ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ chapati ಮಾಡ್ತಾಯಿದ್ದೀನಿ. chapati ಎಲ್ಲ ಲಟ್ಸಿ ರೆಡಿ ಮಾಡಿದ್ದೀನಿ. ಇವಾಗ ತವಾ ಕೂಡ ಇಟ್ಟಿದ್ದೀನಿ, ಬಿಸಿಯಾಗಿದೆ. ಇವಾಗ chapati ನ ಮಾಡ್ಕೋಬೇಕು. ಫೈನಲಿ ಇವಾಗ chapati ಕೂಡ ಆಗಿದೆ.
ಇವತ್ತು dinner ಗೆ chapati ಮತ್ತು tomato gojju ಮಾಡಿದ್ದು, ತುಂಬಾ ಚೆನ್ನಾಗಿತ್ತು. ಒಳ್ಳೆ ಕಾಂಬಿನೇಷನ್ ಕೂಡ ಹೌದು. ನೀವು ಒಂದು ಸಲ ಖಂಡಿತವಾಗ್ಲೂ ಈ ರೆಸಿಪಿ ಟ್ರೈ ಮಾಡಿ. ಇವಾಗ ಟೇಸ್ಟ್ ಮಾಡಿ ಕೂಡ ನೋಡ್ತಾ ಇದ್ದೀನಿ, ಟೇಸ್ಟ್ ಅಂತೂ ಸೂಪರಾಗಿತ್ತು. ಫ್ರೆಂಡ್ಸ್, ಇವತ್ತಿನ ಒಂದು daily Vlog ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. Thank you for watching.